ಎಸಗಿದ್ದಾರೆ ಉಗ್ರರು. ಇವ್ರನ್ನ ಕೇಂದ್ರ ಸರ್ಕಾರ ಇನ್ನಷ್ಟು ನಮ್ಮಲ್ಲಿ ಆರ್ಮ್ ಫೋರ್ಸಸ್ ಹಾಕಿ ಇವರೆಲ್ಲೇ ಅಡಗಿಕೊಂಡಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಗುಂಡಿಟ್ಟು ಕೊಲ್ಲಬೇಕು ಇವ್ರನ್ನ. ಯಾಕಂದ್ರೆ ನಿರಪರಾಧಿಗಳ ಮೇಲೆ ಇವತ್ತು ಸಹ ಈ ಒಂದು ಕೃತ್ಯವನ್ನು ಮಾಡ್ತಾರೆ. ಮತ್ತು ಇದರಲ್ಲಿ ಪಾಕಿಸ್ತಾನ ಕೂಡ ಭಾಗಿಯಾಗಿದ್ದರೆ ಅದನ್ನು ಕೇಂದ್ರ ಸರ್ಕಾರ ಪತ್ತೆ ಹಚ್ಚಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸಹ ಪಾಕಿಸ್ತಾನವನ್ನು ಕೂಡ ಇವತ್ತು ಮೂಲೆ ಗುಂಪಾಗಿ ಮಾಡಲಿಕ್ಕೆ ಇವತ್ತು ಸಹ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ಈ ಮಧ್ಯ ಕಾಶ್ಮೀರ ಇವತ್ತೊಂದು ಸಹ ಸರಳ ಸ್ಥಿತಿಗೆ ವಾಪಸ್ ಬರ್ತಾ ಇದೆ, ಎಲ್ಲವೂ ಕೂಡ ಶಾಂತ ರೀತಿಯಲ್ಲಿ ಆಗಿದೆ ಅಂತ ಹೇಳಿ ನಾವು ಫೋರ್ಸಸ್ಸನ್ನು ನಮ್ಮ ಸೈನಿಕರನ್ನ ಭಾಳಷ್ಟು ಹಿಂಪಡ್ಕೊಂಡಿದ್ದೀವಿ. ಅದರ ದುರುಪಯೋಗವನ್ನು ಕೂಡ ಇವರು ಉಗ್ರರು ತೆಗೆದುಕೊಂಡಿದ್ದಾರೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ದಿವಸ ಅಲ್ಲಿ ಮತ್ತೆ ನಮ್ಮ ಸೈನಿಕರನ್ನ ಡಿಪ್ಲಾಯ್ ಮಾಡಿ ಇವತ್ತು ಈ ಎಲ್ಲೆಲ್ಲಿ ಇವರು ಅಡಗಿದ್ದಾರೆ ಮತ್ತು ಎಲ್ಲೆಲ್ಲಿ ಇವರು ಇನ್ಫಿಲ್ಟ್ರೇಟ್ ಆಗ್ತಾರೆ ಬೇರೆ ಬಾರ್ಡರ್ಸ್ನಿಂದ, ಅದೆಲ್ಲವನ್ನ ಕೂಡ ಗಮನದಲ್ಲಿಟ್ಕೊಂಡು ಇವರಿಗೆ ಅತ್ಯಂತ ಕಠಿಣವಾದಂಥ ಒಂದು ಶಿಕ್ಷೆಯನ್ನು ಆಗಬೇಕು ಮತ್ತು ಇವರು ಅಡಗಿದ್ದ ಸ್ಥಾನದಲ್ಲಿ ಇವ್ರನ್ನ ಗುಂಡಿಟ್ಟು ಕೊಲ್ಲುವಂಥದ್ದು ಕೂಡ.